ಥೂ, ಹೋಗತ್ತಾಗೆ. ಈ ಮದ್ವೆಗಿದ್ವಿ ಅಂತೆಲ್ಲ ಮಾಡ್ಬಿಟ್ಟು ನನ್ನ ತಲೆ ತಿಂತ ಬಿದ್ದರೆ ಅಲ್ವಾ? ಅಲ್ಲ, ನಂಗೆ ಯಾಕೆ ಬೇಕಿತ್ತು ಮದುವೆಗಿದ್ಮೇಲೆ? ನಾನು ಹೇಳ್ತಾನೆ ಆಗಲ್ಲ ಅಂತ ಬ್ಯಾಡ ಬೇಡ ಅಂದ್ರುವ. ತಂದು ಮದುವೆ ಮಾಡ್ಬಿಟ್ಟು ಎಲ್ಲ ಅಂತ ತಲೆಗೆಳಿಕು ನಿಂತಾರಲ್ಲ. ನಾನಂತೂ ಒಂದು ಕೆಲಸ ಗಿಲ್ಸ ಮಾಡಕ್ಕೆ ನನ್ನ ಕೈಲಿ ಹಾಕಿಲ್ಲ. ಹೆಂಗೆ ಗೊತ್ತಾಗೆ ಕುಡ್ಕೊಂಡು ತಿಂತ್ಕೊಂಡು ನೆಮ್ಮದಿಗಿದ್ದೆ. ಇವಾಗ ಯಾಕೆ ಹಿಂಗೆ ತಲೆ ತಿಂತಾರೋ ಕಾಣೆ, ಯಾರು ಕಾಣಕಿಲ್ಲ. ಓ ತಿನ್ನತ್ತಿಗೆ. ಥೂ, ಅವಳು ಬೇರೆ ಇರ್ತಾಳಲ್ಲಿ. ಇವಾಗ ನಾನು ಹೆಂಗೆ ಹೋಗಿ ನನ್ನ ಪಾಣಿ ಮನೆ ಕಳೆದು? ಹೋಗಪ್ಪ ತಗೆ.
ರೀ.
ಥೂ ತರಿಕೆ, ಇವಳು ಯಾಕೆ ನಿಂಗೆ ಗುಡ್ಲಿ ಹಿಂಗೆ ಬರ್ತಾಳಲ್ಲ ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು? ಏನು ಅರ್ಥ ಆಗಿಲ್ವ ಇದಕ್ಕೆ? ಏನು ಮದುವೆ ಆಗ್ಬಿಟ್ಟೇನು ಮಾತ್ರಕ್ಕೆ ಇವಳ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಕೂತ್ಕೋಬೇಕಾ? ನಂಗೇನು ಕೆಲಸ ಇರಲ್ವಾ, ಕಾರ್ಯ ಇರಲ್ವಾ?
ಇಲ್ಲಿ ನೋಡಿ.
ಥೂ, ಕಾಣೆ ಕಡಪತಿಗೆ ಏನು ಕರ್ಮನೋ ನಮಗೆ. ಏಯ್, ಏನು?
ಏನೂ ಇಲ್ಲ, ರಾತ್ರಿಂದ ಮನೆಗೆ ಬಂದಿಲ್ವಲ್ಲ, ಎಲ್ಲಿ ಊಟ ಮಾಡಿರಿ? ಅದಕ್ಕೆ ಊಟ ಮಾಡ್ತೀರೇನೋ ಅಂತ ಕರೆದೆ.
ಊಟ ಮಾಡ್ತೀನೋ ಏನಾರು ಮಾಡ್ತೀನಿ, ನಿಂಗೇನಬೇಕು ನಿಂಗೇನಬೇಕು ಅಂತ ನೀನು ಉಂಡು ಮನ್ಕೊ ನೀನು ನಿಮ್ದಕ್ಕೆ. ನನ್ನ ತಲೆ ತಿನ್ನಕ್ಕೆ ಬಂದರೆ ಸುಮ್ಮನೆ ನಂಗೆ ಸುಮ್ಮನೆ ನೋಡು. ಆಮೇಲೆ ಕೋಣೆ ಒಳಗೆ ನೀನು ಹಾಸಿಗೆ ದಿಬ್ಬು ಏನೋ ಎಲ್ಲನೂ ಎತ್ಕೊಂಡ್ ಮನಿಕೋ. ನನಗೆ ಕೋಣೆ ಬಿಡು, ಇಲ್ಲ ನೀನು ಕೋಣೆ ಮನಿಕೋ, ನಾನು ಇಲ್ಲೆಲ್ಲ ಮನಿಕೋತೀನಿ, ಸರಿನಾ?
ಹ್ಞೂ.
ಹ್ಞೂ ಅನ್ನೋದಿಲ್ಲ, ಎಲ್ಲನೂ ತಗೊಂಡು ಹೋಗ್ಬಾ. ಚಾಪೆ ದಿಂಬು ಏನೇನವೇ ಅವನ್ನೆಲ್ಲ ಏನೇ ಇಲ್ಲಂದ್ರೆ ಬಿಡು. ಆಮೇಲೆ ಮನೆಗೆಲ್ಲ ಹೋಗ್ಬಿಟ್ಟು ನನಗೆ ಬಸ್ಬಿಡ್ತೀನಿ ನೀನು. ನಾನೇ ತಗೊಂಡು ಹೋಗ್ತೀನಿ. ನೋಡು, ನಾನು ಮಾತಾಡ್ಸಕ್ಕೆ ಬಿಡ್ಬೇಡ ನೀನು ನನಗೆ. ನೋಡು, ರಾತ್ರಿ ಹೊತ್ತು ನನ್ನ ಮನೆಗೆ ಬರಲ್ಲ, ನಾನು ಎಲ್ಲೋ ಹೋಗ್ತೀನಿ ನೋಡಿ, ಸರಿನಾ? ನನ್ನ ಮನೆಗೆ ಬರಲ್ಲ, ನಾನು ಎಲ್ಲೋ ಕೆಲಸದ ನನಗೆ. ಆಮೇಲೆ ಸುಮ್ಮನೆ ನಂಗೆ ತಲೆ ತಿನ್ಬೇಡ. ಯಾರನ್ನ ಕೇಳಿದ್ರೆ ಮನೆಗೆ ಬಂದಿದ್ದಂತೆ ಹೇಳ್ಬೇಕು, ಆಯ್ತಾ?
ಹ್ಞೂ, ಆಯ್ತು, ಹೇಳ್ತೀನಿ.
ಹ್ಞೂ, ಆಮೇಲೆ ಏನ ಬಂದಿಲ್ಲ ಗಿಂದಿಲ್ಲ ಅಂತ ಹೇಳಿದ್ರೆ ನಾನು ಮಾತ್ರ ಸುಮ್ಮ ಬೇಕಿಲ್ಲ ನೀನ.
ಇಲ್ಲ, ಹೇಳ್ತೀನಿ ಬಂದಿದ್ರು ಅಂತ.
ಹ್ಞೂ.
ಇವಾಗ ಊಟ ಮಾಡಲ್ವಾ?
ಮಾಡ್ತೀನೋ ಬಿಡ್ತೀನೋ, ನಾನು ಮಾತಾಡ್ಸ್ಬಾರ್ದು ಅಂತ ಹೇಳಿವ ನಿಂಗೆ ಒಂದ್ಸರಿ ಅರ್ಥ ಆಗಲ್ವ ನಿಂಗೆ? ನಾನು ಮಾತು ಆಡ್ಸಿರೆ ಸುಮ್ಮನಿರಕ್ಕಿಲ್ಲ ನಾನು.
ಹ್ಞೂ, ಆಯಿತು. ಪುಟಿ, ಮಂಗಳ. ಹಾಂ, ಹೇಳಕ್ಕ. ಯಾಕೆ ಮಗ ಸಪ್ಕಿದ್ಯಾ? ಬರ್ಲಿವ ನಿಮ್ಮ ಯಜಮಾನ? ಬಂದ್ರಕ್ಕ, ಏನೋ ಕೆಲ್ಸ ಇತ್ತಂತೆ, ಅದಕ್ಕೆ ತಡವಾಗಿ ಬಂದ್ರಂತೆ. ನೀನೇನು ತಲೆ ಕೆಡ್ಸ್ಕೊಬೇಡ, ಊಟ ಮಾಡಿ ಮನೆಕೊಂತ ಎಲ್ಲ ಹೇಳ್ಬಿಟ್ಟು ಇವಾಗ ಹೋದ್ರಕ್ಕ. ಓ, ಹೌದಾ? ಸರಿ ಮಗ, ಆಯಿತು. ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ಏನೋ ಕೆಲ್ಸ ಇತ್ತೋ ಏನೋ, ಅದಕ್ಕೆ ಬಂದಿಲ್ಲ, ಆಯಿತಾ? ನೀನು ಊಟ ಮಾಡ್ದವ? ಸರಿ ಮಗ, ಆಯಿತು, ಹೋಗು. ಒಂದ್ಗಳಿಗೆ ಮಾತಾಡ್ಸೋಗು ನಿನ್ನ ಗಂಡನ. ಪಾಪ ಎಲ್ಲೋಗಿದ್ರು ಏನು ಕತೆನೋ, ಹೋಗು. ಇಲ್ಲ ಕಣಕ, ಮನೆ ಕಂಡವ್ರಂತೆ. ಆಮ್ಯಾಕಿಂದ ಹೋಗಿ ಮಾತಾಡ್ಸ್ಕೊತೀನಿ ಬಿಡಕ್ಕ. ಅಕ್ಕ, ಏನಾನ ಕೆಲಸ ಮಾಡ್ಕೊಡ್ಬೇಕಕ್ಕ? ಬೇಡ ಮಂಗಳ, ಏನು ಮಾಡ್ಕೊಡ್ಬೇಡ, ಎಲ್ಲ ಆಗೈತಿ, ಇನ್ನೇನು ಇಲ್ಲ. ಇನ್ನೇನು ರಾತ್ರಿಗೆ ಏನೋ ಅಡುಗೆ ಗಿಡ್ಗೆ ನೋಡ್ಕೋಬೇಕಷ್ಟೇ. ಇನ್ನೇನವ, ನಿಮ್ಮವ್ವರೂರಿಗೆ ಹೋಗೋದೇನ ಐತಾ? ಏನೋ ಗೊತ್ತಿಲ್ಲ ಅಕ್ಕ. ಅತ್ತೆ ಹೇಳ್ತಿತ್ತು ಏನೋ ಶಾಸ್ತ್ರ ಅಂತೆ, ಅವರು ನಾನು ಅವ್ರ ಮನೆಗೆ ಒಂದು 5 ದಿನ ಇದ್ದು ಬರಬೇಕು ಅಂತ. ಏನು ಮಾಡ್ತಾರೋ ಏನೋ ಗೊತ್ತಿಲ್ಲ ಕಣಕ್ಕ. ಓ, ಹೌದೇನವ? ಸರಿ ಮಗ, ಆಯಿತು, ತಲೆ ಕೆಡ್ಸ್ಕೊಬೇಡ, ಏನು ಏನು ಬೇಜಾರು ಮಾಡ್ಕೊಂಬೇಡ, ಅವ್ರು ಹಂಗೆ ಇರವಟ, ಆಯಿತಾ? ಹೋಗ್ಲಿ ಬಿಡಕ್ಕ, ಏನೋ ಕೆಲಸ ಇತ್ತೋ ಏನೋ, ಅದಕ್ಕೆ ತಡವಾಗಿ ಬಂದವ್ರೆ. ನಾನೇನೋ ಅನ್ಕೊಳ್ಳಲ್ಲ ಬಿಡಕ್ಕ. ನೀವೇನು ತಲೆ ಕೆಡ್ಸ್ಕೊಬೇಡಿ, ನಮ್ಮ ಅವ್ವಂಗೂ ಏನೋ ಹೇಳಲ್ಲ ನಾನು.
ಹ್ಞೂ ಸರಿ ಕಣವ, ಆಯಿತು. ಅಕ್ಕ, ನಿಮ್ಗೆ ಇವಾಗ ಎಷ್ಟು ತಿಂಗಳು? ಮಗ, ನಂಗೆ ಇವಾಗ 4 ತಿಂಗಳು ಕಣವ. ಹೌದಾ ಅಕ್ಕ? ಸರಿ ಅಕ್ಕ, ಆಯಿತು. ಅಕ್ಕ, ನೀವು ಯಾವಾಗಲೂ ಯಾಕೆ ಹಿಂಗೆ ಬಿಳಿ ಸೀರೆ ಎಲ್ಲ ಉಟ್ಕೊಂಡಿರ್ತೀರಾ ಸ್ವೆಟ್ರ್ ಇಕ್ಕೊಂಡು? ಅಯ್ಯೋ, ಹಾಗೇನಿಲ್ಲ ಕಣ್ಮಗ, ಏನೋ ನಂಗೆ ಹಿಂಗೆ ಇಕ್ಕಳಕ್ಕೆ ಇಷ್ಟ ಕಣವ. ಅಯ್ಯೋ, ಏನ ಬಣ್ಣ ಸೀರೆ ಎಲ್ಲ ಯಾರು ಹಾಕೊಂಡು ಕುತ್ಕೋತಾರೆ ಅಂದ್ಬಿಟ್ಟು ಹಿಂಗೆ ಇಕ್ಕತ್ತೀನಿ ಕಣ್ಮಗ. ಅಯ್ಯೋ ಅಕ್ಕ, ಏನೂ ಆಗಲ್ಲ ಅಕ್ಕ, ಉಟ್ಕೊಳ್ಳಿ, ನಾವೆಲ್ಲ ಇರ್ತೀವಲ್ಲ ಬಟ್ಟೆ ಎಲ್ಲ ಒಗ್ಯಕ್ಕೆ, ಯಾಕೆ ತಲೆ ಕೆಡ್ಸ್ಕೊತೀರಾ? ಚೆನ್ನ ಚೆನ್ನಾಗಿರೋ ಸೀರೆ ಎಲ್ಲ ಹಾಕೊಳ್ಳಿ ಅಕ್ಕ. ಮದುವೆಲ್ಲೂ ಹಿಂಗೆ ಇದ್ರಿ ನೀವು. ಅಲ್ಲೇ ಕೇಳಬೇಕು ಅನ್ಕೊಂಡೆ, ಬೇಜಾರು ಮಾಡ್ಕೊತೀರಾ ಅಂತ ಕೇಳಲಿಲ್ಲ ಅಷ್ಟೇನೆ. ಅಯ್ಯೋ ಮಗ, ಹಂಗೇನು ಇಲ್ಲ ಕಣವ, ನನ್ನ ಹತ್ರನೂ ಅವೇ ಸೀರೆಗಳೆಲ್ಲ ಉಟ್ಕೊಳ್ಳೋಣ ಅಂತ ಅನ್ಕೋತೀನಿ ಮಗ. ಏನೋ ಆಗಿಂದ ಒಂದು 2 ವರ್ಷದಿಂದ ಹಿಂಗೆ ಸೀರೆ ಉಟ್ಕೊಂಡು ಅಭ್ಯಾಸ, ಅದಕ್ಕೆ ಇನ್ನೇನ ತೆಗೆನ್ಬಿಟ್ಟು ಹಿಂಗೆ ಉಟ್ಕೋತೀನಿ ಕಣ್ಮಗ. ಬಿಡವ, ಉಟ್ಕೊಂಡ್ರೆ ಆಯಿತು, ಅದ್ರಾಗೆ ಏನದೆ. ಹಂಗಲ್ಲ ಅಕ್ಕ, ಹೇಳ್ದೆ ಅಷ್ಟೇನೆ.
ಮಗ ಬಂದವ ಅವನು?
ಹ್ಞೂ ಮವ, ಬಂದರು.
ಯಾವಾಗ ಬಂದ ಲೋಪರ ಮಗ? ಮಕ್ಕಳಿಗೆ ಅವನಿಗೆ ಎಲ್ಲೋಗಿನಂತೆ ರಾತ್ರಿ ಎಲ್ಲ?
ಮವ ಹೋಗ್ಲಿ ಬಿಡಿ, ಬೈಬೇಡಿ, ಏನೋ ಕೆಲಸ ಇತ್ತಂತೆ, ಅದಕ್ಕೆ ತಡವಾಗಿ ಬಂದ್ರಂತ ಅಷ್ಟೇನೆ.
ಗೊತ್ತಾಗಲ್ಲ ಸುಂದರ ಮಗ ನಿಂಗೆ. ಅಲ್ಲಿ ಓಪನ ಮಗುಂಗೆ ಯಾಕೆ ಕುಡ್ದ ಹೋಯ್ತಿ ನನಗೆ? ಎಲ್ಲೋಗಿನಂತೆ ರಾತ್ರಿ ಎಲ್ಲ? ಹಾ, ಇವಾಗ ಹೋಗಿ ಬಿದ್ಕೊಂಡವನ ನಾಯಿ ಬಿದ್ದಂಗೆ ಬಾ ಮಾಡ್ತೀನಿ ನನ್ನ ಮಗುಂಗೆ ಇವತ್ತು ಹೋಗಿ ಗ್ರಾಚಾರ ಬಿಡ್ತೀನಿ ನೋಡಿ ಇವತ್ತು.
ಮವ ಇರಲಿ ಬಿಡಿ, ಏ ಏ ಮವ ಬಿಡಿ ಮವ, ಏನು ಬೈಯಕ್ಕೆ ಹೋಗ್ಬೇಡಿ, ಏನಾಗಲ್ಲ ಬಿಡಿ. ಎಲ್ಲೋ ಹೊಸಿ ಕೆಲಸ ಇತ್ತಂತೆ, ಅದಕ್ಕೆ ಹೋಗೋರೆ. ಬಿಡಿ ಮವ, ನಾನು ಹೇಳ್ತೀನಿ, ನೀವೇನು ಬೈಬೇಡಿ ಬಿಡಿ.
ನೋಡ್ದೆ ನೋಡ್ದೆ, ಇಂಥ ಮುತ್ತಂತ ಹುಡುಗಿನ ಪಡೆಯಕ್ಕೆ ಪುಣ್ಯ ಮಾಡಿರ್ಬೇಕ ನನ್ನ ಮಗ. ಅಲ್ಲಿ ಓಪನ್ ನನ್ನ ಮಗ. ಹಾ, ನನ್ನ ಮಗ ಸಿಗ್ದಾಕ ಕೂಡ ನನ್ನ ಪಾಪತ್ತದೆ. ಏನ್ ಮಾಡೋಣ, ಈ ಹುಡುಗಿ ಮಕ ನೋಡ್ಕೊಂಡು ಸುಮ್ಮನಿದ್ದೀನಿ ಅಷ್ಟೇ.
ಮವ ಬಿಡಿ ಹೋಗ್ಲಿ, ನಾಳೆಗೆ ಇವತ್ತಿಂದ ಸೊರೋತಾರ ಬಿಡಿ, ನೀವು ತಲೆ ಕೆಡ್ಸ್ಕೊಬಿಡಿ ಮವ. ಬನ್ನಿ, ಹೊಲ್ತವ ನನ್ನ ಕೆಲಸ ಇತ್ತ ಅತ್ತೆಲಿ ಮವ?
ಅಯ್ಯೋ, ನಿಮ್ಮ ಅತ್ತಿನ ಹೊಲ್ತ ಹೊಳ್ಕೊಂಡ್ ಮಗ, ಇನ್ನೂ ಹೊಸಿ ಕೆಲ್ಸಿತ್ತು, ಅದಕ್ಕೆ ಹೊಲ್ತವಳೆ. ಸರಿ ಮಗ, ಹೊಸಿ ಊಟ ಗೀಟ ಕಟ್ಕೊಡವ, ತಗೊಂಡೋಗ್ತೀನಿ ಹೊಲ್ತಕ್ಕೆ.
ಸರಿ ಮವ, ಆಯಿತು, ಕಟ್ಕೊಡ್ತೀನಿ ರೀ. ಮವ, ಹೊಸಿ ಜಾಸ್ತಿ ಕೆಲಸ ಇದ್ರೆ ಹೇಳಿ, ನಾನು ಬರ್ತೀನಿ. ಅಲ್ಲ ಕಣಕ, ನೀವು ಇವಾಗ ಈ ಸ್ಥಿತಿಲಿ ನೀವು ಕೆಲಸ ಮಾಡಕ್ಕೆ ಹೋಗ್ತೀರಕ್ಕ ಹೊಲ್ತವ, ಸುಮ್ಮನಿರಕ್ಕ, ಹೋಗ್ಬೇಡಿ.
ಮಗ, ಏನ್ ಮಾತಾಡ್ತೇವ ನೀನು? ಸುಂದರವ ನೀನು. ಹೊಸಿಗೆ ಬುತ್ತಿ ಕೊಟ್ಕೊಡವ, ಹೊಲ್ತಕ್ಕೆ ತಗೊಂಡೋಗ್ಬೇಕು.
ಸರಿ ಮವ, ಆಯಿತು, ಕಟ್ಕೊಡ್ತೀನಿ ರೀ.
ಆಚೆ ಕಡೆ ಹೊಸಿ ದನ ಕಟ್ತಿರ್ತೀನಿ, ಕಟ್ಕೊಂಬಂತ ಕೊಡವ, ಹೊಲ್ತಕ್ಕೆ ತಗೊಂಡೋಗ್ತೀನಿ ನಾನು.
ಸರಿ ಮವ, ಆಯಿತು. ಅಕ್ಕ, ಬಿಡಿ ಅಕ್ಕ, ನಾನು ಕಟ್ಕೊಡ್ತೀನಿ, ನೀವು ಹೋಗಿ ವಸಿ ಮನೆಗೆ ಹೋಗಿ ಪಾಪ ಒಂದ್ಗಳಿಗೆ. ಅಯ್ಯೋ ಬಿಡವ, ಇನ್ನೇನು ಬುಟ್ಟಿಗೆ ಬುತ್ತಿ ಕಟ್ಟೋದೇನು ದೊಡ್ಡ ವಿಷಯವ, ಕಟ್ಕೊಡ್ತೀನಿ ಬಿಡು. ಮಗ, ಮನೆಯೆಲ್ಲ ಒರೆಸ್ಕೊಡ್ತೀನಿ, ಹೊಸಿ ದೀಪ ಚವ. ಸರಿ ಅಕ್ಕ, ಆಯಿತು, ಮಾಡ್ತೀನಿ ಬಿಡಿ. ಹ್ಞೂ ಸರಿ ಮಗ, ಆಯಿತು, ನಿಮ್ಮ ಸರವ ಬಂದೆ. ಚಿಕ್ಕಮ್ಮ, ಓ ಪುಟ್ಟಿ ಬಾಬಾ. ಮಗ, ಏನವ ನಿನ್ನ ಹೆಸರು? ಮರ್ತೋಯ್ತು ಕಣ್ಮಗ, ಮದುವೆಲಿ ಓಡಿದ್ದೆ ನೀನು. ನನ್ನ ಹೆಸರು ಗೌರಿ. ಓ, ಗೌರಿ ಅಂತನವ ನಿನ್ನ ಹೆಸರು, ಚೆನ್ನಾಗದೆ ಕಣ್ಮಗ. ಈ ಸಿಸ್ವರ್ಕೋತಿಯಾ? ಹಾಂ, ಸಿಚ್ಚಾರ್ಕೋತೀನಿ. ಹೌದಾ, ಸಿಸ್ವರ್ಕೋತಿ ಮಗ, ಸರಿ ಕಣವ, ಓದ್ಕೋಬೇಕು ಚೆನ್ನಾಗಿ. ಹಾಂ, ಎಲ್ಲವ ನಿಮ್ಮವ್ವ? ಬಂದಾಗಿಂದ ನಾನು ಮಾತಾಡ್ಸ್ತಿಲ್ಲ.
ಅಯ್ಯೋ, ನಮ್ಮ ಅಮ್ಮಂತರ ತಿಕ್ಕುಪಯ್ಯ. ಅಯ್ಯೋ, ನಮ್ಮ ಅಮ್ಮ ಏನೇನೋ ಕೆಟ್ಟ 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 ಬುದ್ಧಿ ಹೇಳ್ಕೊಡ್ತದೆ, ಹುಷಾರಾಗಿರಿ ನೀವು.
ಮಗ, ಹಂಗೆಲ್ಲ ಮಾತಾಡ್ಬಾರ್ದವ, ಹಂಗೆಲ್ಲ ಮಾತಾಡ್ತಾರ? ಹಾಂ, ದೊಡ್ಡವ್ರಿಗೆ ಹಂಗೆಲ್ಲ ಮಾತಾಡ್ಬಾರ್ದು. ನಿಮ್ಮ ಅವ್ವಂಗೆ ಹೆಂಗೆ ಮಾತಾಡ್ತಾರ ನೀನು?
ಅಜ್ಜಿ ಯಾರ ಹತ್ರನೂ ಹೇಳ್ತಿತ್ತು, ಅಕ್ಕೆ ಏಸ್ಕೊಂಡೆ.
ಅಕ್ಕೆ ನೀನು ಹಂಗೆಲ್ಲ ಕೇಳಿಸ್ಕೊಂಡು ಮಾತಾಡ್ತಾರ? ಹಂಗೆಲ್ಲ ಮಾತಾಡ್ಬಾರ್ದವ.
ಏನು ಮಾಡ್ದವ? ನೋಡು ನೋಡು, ಮಗಿನ ಬಾಯ್ಲಿ ಅವಂಗೆ ಅವಂಗೆ ಅಂತ ಮಾತಾಡ್ತಾಳೆ ಅಂತ ಹೆಂಗೆ ಹೇಳ್ಕೊಟ್ಟಾರ ನೋಡವ. ನೋಡು, ಈ ಮನೇಲಿ ನಂಗೊಂದಿಷ್ಟು ಮರ್ಯಾದೆ ಇಲ್ಲ. ಅಕ್ಕ, ಸುಮ್ಮನಿರಿ, ಹಂಗೆಲ್ಲ ಯಾಕೆ ಮಾತಾಡ್ತೀರಕ್ಕ? ಹಂಗೇನೂ ಇಲ್ಲ, ಸುಮ್ಮನೆ ಮಗ ಯಾರೋ ಹೇಳೋದನ್ನ ಕೇಳಿಸ್ಕೊಂಡಂಗೆ ಹೇಳೈತೆ ಅಷ್ಟೇನೆ. ಬಿಡಿ ಅಕ್ಕ, ಹೋಗ್ಲಿ. ಅಕ್ಕ, ನಿಮ್ಮ ಹೆಸರು ನಂಗೆ ಮರ್ತೋಗೈತಕ್ಕ. ಅಯ್ಯೋ, ಹೆಸರು ಕಟ್ಕೊಂಡು ಏನು ಮಾಡೋಣ ತಕೋ. ಆದರೂ ಮಗ, ನಿಂಗಿಂತ ಅನ್ಯಾಯ ಆಯ್ಬಾರ್ದಿತ್ತು ಕಣವ. ಇವರೆಲ್ಲ ಸೇರ್ಕೊಂಡು ದೊಡ್ಡ ಅನ್ಯಾಯ ಮಾಡ್ಬಿಟ್ಟಾರ ಕಣವ ನಿಂಗೆ. ಏನು ಅನ್ಯಾಯ? ಏನಕ್ಕ ಹಿಂಗೆ ಮಾತಾಡ್ತಾ ಇದ್ದೀರಾ? ಇನ್ನೇನು ಮಗ, ಇನ್ನೇನವ ಅನ್ಯಾಯ ಮಾಡ್ದೆ ಇನ್ನೇನು ಮಾಡೋರು ಹೇಳು? ಆ ಕುಡ್ಕ ನನ್ನ ಮಗನ ತಕೊಂಬಂದು ನಿಂಗೆ ಮದುವೆ ಮಾಡೋರಲ್ಲ, ಅನ್ಯಾಯ ಅಲ್ಲದೆ ಇನ್ನೇನವ ಇದು? ಏನಕ್ಕ ಹಿಂಗೆ ಮಾತಾಡ್ತಾ ಇದ್ದೀರಾ? ಬಿಡಿಯಕ್ಕ ಹೋಗ್ಲಿ, ನಿಮಗೆ ಗೊತ್ತಿಲ್ಲ ಅನ್ಸ್ತದೆ. ಎಲ್ಲನೂ ನಂಗೆ ಮದುವೆಗೆ ಮುಂಚೆನೇ ಹೇಳಿದ್ರು ಅತ್ತೆ. ಹಾಂ, ಏನವ ಹಿಂಗೆ ಹೇಳ್ತಿದ್ಯಾ? ಅಲ್ಲ, ಹಂಗಾರೆ ನಿಂಗೆ ಮದುವೆ ಮುಂಚೆ ಎಲ್ಲ ಹೇಳಿದ್ರೆ ಹಂಗೆಲ್ಲ ಇದ್ವ ಒಪ್ಕೊಂಡೆ? ಅಯ್ಯೋ, ನೀನ್ ತಾನೇ ಹೇಳ್ಬಿಡ್ತಿ ತಗೋ. ಹಾಂ, ಹೊಸಿ ಹೆಚ್ಚಾಗ ಆಸ್ತಿ ಐತಲ್ಲ, ಅದಕ್ಕೆ ಒಪ್ಕೊಂಡಿರ್ತಿ. ಏನು ಏನಂಗೆಲ್ಲ ಮಾತಾಡ್ತೀನಿ ಅಂತ? ಹಂಗಾರೆ ಆಸ್ತಿ ಇದ್ರೆ ಅವಳೆ ನೀನಾ ಓಡ್ ಬರಕ್ಕೆ? ನಂಗೆ ಸರಿ ಸರಿಯಾಗಿ ಬರ್ತದೀಗ ಬಾಯಿಗೆ, ಬಾಯಿ ಮುಚ್ಕೊಂಡಿದ್ರೆ ಸರಿ. ಏನಂಗೆಲ್ಲ ಮಾತಾಡ್ತೀನು ಅವೇನಿಗೆ ಇಲ್ಲದೆ ಹೇಳ್ಕೊಡ್ತಿದ್ಯಾ ಅವಳಿಗೆ? ನಾನೇನು ಹೇಳ್ಕೊಟ್ಟೆ? ನಾನೇನು ಹೇಳ್ಕೊಟ್ಟೆ ಅಂತ? ನಾನೇನು ನೀನೆಲ್ಲ ಮನೆ ಹಾಳು ಮಾಡಕ್ಕೆ ನನ್ನ ಜೀವನನೇ ಹಾಳು ಮಾಡ್ದವಳು ನೀನು. ಹ್ಞೂ, ತಿಳ್ಕೊಂಬಿಡು ಮೊದಲು. ನೋಡ್ರಂಗಮ್ಮ, ಬಾಯ ಮುಚ್ಕೊಂಡು ಇದ್ಬಿಡು ನೀನು. ಇಲ್ಲದೆ ಬಾಯಿಗೆ ಬಂದಂಗೆ ಆಡೋದಲ್ಲ ಯಾರ ಸಿಕ್ ಸಿಕ್ತವ್ರ ಮೇಲೆ. ಹ್ಞೂ, ಏನು ನಿಂಗೆ ಏನು ಹೊಟ್ಟವ್ರಿ ನಿಂಗೆ ಅಂತ? ಏನು ಹೊಟ್ಟವ್ರಿ? ನಾನು ಯಾಕೆ ಹೊಟ್ಟೆ ಉರ್ಕಳಣ? ನನಗೆ ನೀನೆಲ್ಲ ಹೊಟ್ಟೆ ಉರ್ಕೊಳಕ್ಕೆ ನಂಗೆ ಮುಗಾಯ್ತು ಅಂತ ಹೊಟ್ಟೆ ಉರ್ಕೊಂಡು. ಆ ನಿಂಗು ಬಾ, ಇವಾಗ ನೀನು ಬಸ್ರಾಗಿದ್ದಲ್ಲ, ಹಂಗಲ್ಲ ನಾನು. ನೋಡು, ಬಾಯಿಗೆ ಬಂದಂಗೆ ಮಾತಾಡಿರಿ ಬಾಯಿಗೆ ಬರ ಹೇಳ್ಬಿಡ್ತೀನಿ. ಏನೇ ಮಾತಾಡ್ ನೀನು ಬಾಯಿಗೆ ಬಂದಂಗೆ, ನಾಲ್ಗೆ ಬಿಗಿಡ್ದು ಮಾತಾಡ್ ನೀನು. ನನ್ನ ಕೈ ಗ್ರಾಚಾರ ಬಿಡಿಸ್ಕೊಬೇಡ. ಯಾವಳೆ ನೀನು? ಯಾವ ನಂಗೆ ಗ್ರಾಚಾರ ಬಿಡ್ಸಕ್ಕೆ? ನಾನೇ ಬಿಡ್ತೀನಿ ಕಣ ನಿಂಗೆ, ಬಿಡ್ತೀನಿ ಅಷ್ಟೇ. ನಾನು ನಿನ್ನ ನೋಡಿದ ನೀನು. ಅಕ್ಕ, ಸುಮ್ಮನಿರಕ್ಕ, ಯಾಕೆ ಹಿಂಗೆ ಜಗಳ ಕಾಯ್ತಿದ್ದೀರಾ? ಸುಮ್ಮನಿರಕ್ಕ.
ಅಯ್ಯೋ ಚಿಕ್ಕಮ್ಮ, ಹಿಂಗೆ ಇವ್ರು ಯಾವಾಗ್ಲೂ. ಅದ್ರಲ್ಲಿ ನಮ್ಮ ಅವ್ವನೇ.
ಅಯ್ಯೋ, ಲೋ ಓಪನ್ ಮಾಡಿ ಬಾನಿ ಇವತ್ತಿನ ಬಾಯಿ ಮೇಲೆ ಬರ ಹೇಳ್ತೀನಿ ಬಾ ನಿಂಗೆ. ಲೋ ಓಪನ್ ಮಾಡಿ, ನಿಂದೇ ಜಗಳ ಹತ್ಕೊಂಡಿದ್ದು ಬಾಯ್ಲಿ. ಹಾ, ಇಲ್ಲದೇ ಹೇಳ್ತೀಯ ಹೂವು ಅಂತ ನೋಡ್ದೆ ಬಾನಿ, ಇವತ್ತು ನಿಂಗೆ ಗ್ರಾಚಾರ ಬಿಡಿಸ್ತೀನಿ ಬಾ.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.